ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಏನಪ್ಪ ಇವಳು ಏನು ಮಾಡ್ತಿದ್ದಾಳೆ ಅಂದ್ಕೊಂಡ್ರಾ? ಹಾಗೇನಿಲ್ಲ, ನಾನು ನಿನ್ನಿಲಾಗೆ ಕಂಟಿನ್ಯೂ ಮಾಡ್ತಿದ್ದೀನಿ ಅಂದ್ಕೊಳ್ರಿ. ನಾನು ಹೇಳಿದ್ನಲ್ವ, ನಾಗರ ಪಂಚಮಿ ನಮ್ಮ ಕಡೆ ಯಾವ್ಯಾವ ರೀತಿ ಪದ್ಧತಿಗಳನ್ನು ಮಾಡ್ತಾರೆ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ಅಂತ. ಅದಕ್ಕಾಗಿಯೇ ನೆಕ್ಸ್ಟ್ ಡೇ ವ್ಲಾಗಲ್ಲಿ ನಾನು ನೆಕ್ಸ್ಟ್ ಡೇ ಕೂಡ ನಮ್ಮೂರಲ್ಲಿ ನಾಗರ ಪಂಚಮಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ. ಅದು ಹೇಗಂದರೆ, ನಿನ್ನೆ ದಿನ ಏನು ಮಾಡಿರ್ತೀವಂದರೆ, ಕೆಲವು ಕಡುಬುಗಳು ಮಾಡಿಕೊಂಡು ಬೆಲ್ಲದ ಹಾಲಿಂದ ನಾಗಪ್ಪನಿಗೆ ಹಾಲು ಎರೆದಿರ್ತೀವಿ. ಬಟ್ ನೆಕ್ಸ್ಟ್ ಡೇ ಹಬ್ಬದ ಅಡುಗೆ ಮಾಡಿ ಪ್ಯೂವರ್ ಹಾಲು ಅಂದರೆ ಹಸಿ ಹಾಲಿಂದ ನಾಗಪ್ಪನಿಗೆ ಹಾಲು ಹಾಕ್ತೀವಿ. ಇಲ್ಲಿನೂ ಒಂದು ವಿಶೇಷ ಇದೆ, ಒಬ್ಬೊಬ್ಬರು ಒಂದಿನ ವ ಮನೆ ಒಳಗಡೆ ಹಾಲು ಎರಿತಾರೆ, ಒಂದು ಒಂದು ನೆಕ್ಸ್ಟ್ ಡೇ ಮನೆ ಹೊರಗಡೆ ಅಂದರೆ ಹೊರಗಡೆ ಹುತ್ತಕ್ಕೆ ಅಲ್ಲಿ ಹಾಲು ಎರೆದು ಬರ್ತಾರೆ. ಹೀಗೆ ಎರಡು ದಿನ ಕಾಲ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಇಲ್ಲಿ ಸನ್ನಿ ವಿಡಿಯೋನ ನಾನು ಶೇರ್ ಮಾಡ್ಕೊತಿದ್ದೀನಿ. ಅವನು ಹೇಗೆ ಅಂದರೆ ದೊಡ್ಡವನಾಗ್ತಿದ್ದಾನೆ ಅನ್ನಿಸ್ತಿದೆ ನನಗೆ. ಎಲ್ಲನೂ ಹೇಳ್ತಾನೆ, ಎಲ್ಲನೂ ಮಾಡ್ತಾನೆ, ದೊಡ್ಡೋನ್ ಥರ ಟ್ರೀಟ್ ಮಾಡ್ತಾನೆ, ಎಲ್ಲನೂ ಕಲಿತಿದ್ದಾನೆ ಇತ್ತೀಚೆಗೆ. ಅವನು ಹೇಳ್ತಿದ್ದ ಅದು ಕರೆಕ್ಟ್ ಹಾಕ್ಲಿಲ್ಲ ಅಂದರೆ ತಪ್ಪು ಅಮ್ಮ, ರಾಂಗ್ ಅಂತ ಕೂಡ ಹೇಳ್ತಿದ್ದಾನೆ ಅವನು. ನೀಟಾಗೆಲ್ಲ ಹಾಕ್ಕೊತ ಬರ್ತಿದ್ದಾನೆ. ನನಗೆ ತುಂಬ ಖುಷಿ ಆಗ್ತಿತ್ತು ಅವನು ಅಂದರೆ. ತಾಯಂದ್ರಿಗೆ ಇನ್ನೇನು ಬೇಕಲ್ವ, ಮಕ್ಕಳು ಬೆಳೀತಿದ್ದಾವಂದರೆ ಅದು ನೋಡೋದೇ ಚೆಂದ ಅಲ್ವಾ. ಮಕ್ಕಳು ಏನೇನು ಮಾಡ್ತವೆ ಅವ್ನು ನೋಡೋದೇ ಚೆಂದ ಅಲ್ವಾ ಮಕ್ಕಳು ಮಕ್ ತಾಯಂದಿರಿಗೆ. ನನಗೂ ಕೂಡ ಹಾಗೆ ಅನ್ನಿಸ್ತಿತ್ತು. ಅವ್ನ ಒಂದೊಂದು ಮೂಮೆಂಟ್ ಕೂಡ, ಅವ್ನ ಒಂದು ಒಂದೊಂದು ಅದಿದು ಕೂಡ ನನಗೆ ನೋಡೋಕೆ ತುಂಬಾ ಖುಷಿ ಆಗುತ್ತೆ. ಅವ್ನು ಎಷ್ಟು ನನ್ನ ಕಣ್ಮುಂದೆನೇ ಎಷ್ಟು ಬೇಗ ಬೆಳೆದ್ಬಿಟ್ನಲ್ವ ಅಂತ ಅನಿಸುತ್ತೆ ಒಂದೊಂದು ಸಲ. ಅವನ ಮ ಅವನ ವಿಡಿಯೋಗಳನ್ನು ಸ್ವಲ್ಪ ಅವ್ನು ಏನೇನು ಕಲ್ತ್ಕೊಂಡಿದ್ದಾನೆ ಅವನು ಅಂತೇಳಿ ನಿಮ್ಮ ಮುಂದೆ ಶೇರ್ ಮಾಡ್ಕೊ ಕೆಲವು ವಿಡಿಯೋಗಳನ್ನು ಶೇರ್ ಮಾಡ್ತಿದ್ದೀನಿ ನೋಡಿ.
ಮಾಡ್ತಿದೀಯ ರಜಾ? ಏನ್ ಮಾಡ್ತಿದೀಯಾ? ಅಂಬನಾ? ಇಡು, ಚೆನ್ನಾಗಿಡವನ, ಲೈನ್ ಕಿಡು, ಲೈನ್ ಕಿಡವನ. ನೀಟಾಗಿಡು, ನೀಟಾಗಿಡು. Yes, clap. Sunny, where is sofa? Nice. Where is window? Window. Nice. Where is T V? T V, T V, T V, T V, T V Raja, T V.
ಟಿವಿ ಎಲ್ಲಿ? ಓ, ಅಲ್ಲಿ ಟಿವಿ, ಅದು ರಿಮೋಟ್. ಓಕೆ, ಡೋರ್ ಎಲ್ಲದ? ಡೋರ್ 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 ಅಮ್ಮ, ಡೋರ್ ಎಲ್ಲಿ? ಡೋರ್ ಇದಾ? ನೈಸ್. ಅಂಬಾ Sunny, where is chair? Chair chair ಎಲ್ಲಿ? ಚೇರ್ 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 ಎಲ್ಲಿ? Where is chair? ಎಲ್ಲಿ ಚೇರ್? ತೋರ್ಸು, ಹೋಗಿ ತೋರ್ಸು. ಚೇರ್ ಎಲ್ಲಿ ನಿಂದು? ನೈಸ್. ಬಾ ಬಾ ಇಲ್ಲಿ. ಹ್ಮ್ ಹ್ಮ್ ಅಂಬಾ. ಹ್ಮ್ ಓಕೆ. ಅದ್ರಲ್ಲೇ ಟೈಗರ್ ಎಲ್ಲದ? Tiger tiger nice. Lion lion. ಮತ್ತೆ ಎಲಿಫೆಂಟ್. ನೈಸ್. ಜೀಬ್ರಾ ನಾ ಎಲ್ಲಿ ಜೀಬ್ರಾ? ಕರೆಕ್ಟ್ ತೋರ್ಸು ಜೀಬ್ರಾ. ಏನೋ ಜೀಬ್ರಾ ಎಲ್ಲಿ ಈಗ ತೋರಿಸಿದೆಲ್ಲ? ನೈಸ್ ಪುಟ್ಟ. ಹ್ಮ್.